Hello, welcome to Preity's Silks. ಈ ವಿಡಿಯೋಲಿ ನಾನು ಸಖತ್ತಾಗಿರೋ ಕ್ರಶ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ವಿತ್ ಕಟ್ ವರ್ಕ್ ಇರೋಂಥದ್ದು, ಕ್ರಾಸ್ ಸ್ಟಿಚ್ ಎಂಬ್ರಾಯ್ಡ್ರಿ ಇರೋಂಥದ್ದು. ಸೊ ಇಷ್ಟು ಉದ್ದ ಬರುತ್ತೆ. ಫಸ್ಟ್ ಉದ್ದ ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ಇಷ್ಟು ಉದ್ದ ಬರುತ್ತೆ. ತುಂಬಾ ಹೈಟ್ ಇರೋರಾಗಲ್ಲ, ಫೈವ್ ಸಿಕ್ಸ್ ವರ್ಗೂ ಇದನ್ನ ಡ್ರೇಪ್ ಮಾಡ್ಬೋದು. ಫೈವ್ ಸಿಕ್ಸ್ ಬಿಟ್ರೆ five six five seven maximum. Sari ಪೂರ್ತಿ ಸೂಪರ್ ಆಗಿದೆ. ಕ್ರಶ್ ಮೆಟೀರಿಯಲ್ ಬರುತ್ತೆ. ಸೊ ಒಂದ್ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ, ಇನ್ ಮಿಕ್ಕಿದ್ನೆಲ್ಲ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಲವ್ಲಿ ಕ್ರಾಸ್ ಸ್ಟಿಚ್ ವರ್ಕ್ ಇದೆ ಎರಡ್ ಕಡೆಗೂನು, ಕಟ್ ವರ್ಕ್ ಬಾರ್ಡರ್ಸ್ ಅಲ್ಲಿ. ಸೊ ಒಂದು ಚಿಕ್ಕ ಚಿಕ್ಕ ಅಕೇಶನ್ಸ್ಗೆ, ಫ್ಯಾಮಿಲಿ ಗ್ಯಾದರಿಂಗ್ಸ್, ಪಾರ್ಟೀಸ್ಗೆಲ್ಲ ನೀವು ಡ್ರೇಪ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ಇದು ಪಲ್ಲು. ಸ್ಯಾರಿ ಪೂರ್ತಿ ಇದೇ ತರ ಇರುತ್ತೆ. ಕ್ರಶ್ ಸ್ಯಾರೀಸ್ ಅಲ್ವಾ, ಸೂಪರ್ ಆಗಿ ಕಾಣಿಸುತ್ತೆ. ಈಗ ಟ್ರೆಂಡ್ ಅಲ್ಲಿ ಕೂಡ ಇದೆ. ನೆರಿಗೆ ಚೆನ್ನಾಗಿ ನಿಲ್ಲತ್ತೆ. And this is the blouse. Blouse plain ಆಗಿ ಕೊಟ್ಟಿರೋದು. ನೆರಿಗೆ ಹೇಗ್ ನಿಲ್ಲತ್ತೆ ಅದು ನೋಡೋಣ, ಈಗ ತೋರಿಸ್ತೀನಿ ನಿಮ್ಗೆ. ನೆರಿಗೆ ಹಿಡಿದು ಸಾಫ್ಟ್ ಇರೋದ್ರಿಂದ ನೆರಿಗೆ ಕೂಡ ಚೆನ್ನಾಗಿ ನಿಲ್ಲತ್ತೆ ನೋಡಿ. ಇದ್ರಲ್ಲಿ ಕಲರ್ಸ್ ಕೂಡ ಇದೆ. ಪ್ರೈಸ್ ಎಷ್ಟು ಅಂತ ಯೋಚನೆ ಮಾಡ್ತಾ ಇದ್ದೀರಾ? It's just two thousand two hundred, ಎರಡ್ ಸಾವಿರದ ಇನ್ನೂರು ರೂಪಾಯಿ ಆಗತ್ತೆ ಸ್ಯಾರಿ ಪ್ರೈಸ್. ನನ್ನ ಪ್ರಕಾರ ತುಂಬಾ ಚೆನ್ನಾಗಿದೆ ಸೀರೆ. ಡ್ರೇಪ್ ಮಾಡಿದ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ ನೋಡಿ. ಏನು ಇಲ್ದೇನೆ ನೆರಿಗೆ ಚೆನ್ನಾಗಿ ನಿಲ್ತು. ಸೊ ಒಂದ್ ಸ್ವಲ್ಪ ಯಾರ ಇನ್ನೊಂಚೂರು ಏನಾರು ಸರಿ ಮಾಡ್ತೀನಿ ಅಂದ್ರೆ ಇನ್ನ ಸಕ್ಕತ್ತಾಗಿ ನಿಲ್ಲತ್ತೆ. ಸೊ ಇದ್ರ ಏನ್ ಕಲರ್ಸ್ ಇದೆ ನೋಡೋಣ. First one lavender. ಇದು ಆನ್ಲೈನ್ ಅಲ್ಲಿ ಆದಷ್ಟು ಬುಕಿಂಗ್ ಮಾಡ್ಕೊಳ್ಳಿ, ಬೇಗ ಸೋಲ್ಡ್ ಔಟ್ ಆಗತ್ತೆ. ಇದು ನೆಕ್ಸ್ಟ್ ಸ್ವಲ್ಪ ಆನಿಯನ್ ಪಿಂಕ್ ಶೇಡ್ ಅಲ್ಲಿ ಇದೆ. ಇದು lightest shade of green pastel ಅಲ್ಲಿ. ಲಿಮಿಟೆಡ್ ಪೀಸಸ್ ಕೂಡ ಇರುತ್ತೆ, ತುಂಬಾ ಹೆವಿ ಪೀಸಸ್ ಬರಲ್ಲ ಇದೆಲ್ಲ. ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕಲರ್, ಗ್ರೀನು ಅಲ್ಲ ಬ್ಲೂನು ಅಲ್ಲ. Wow, lovely baby pink. So ನೋಡಿದ್ರಲ್ಲ, ಸೂಪರ್ ಆಗಿರೋ ಸೀರೆಗಳು just two thousand two hundred, ಎರಡ್ ಸಾವಿರದ ಇನ್ನೂರು ರೂಪಾಯಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.